ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಸೊ ಯಾವಾಗಲೂ ಹೇಳುವ ಹಾಗೆ ನಮ್ಮ ದೇಶದ ಯೋಧರಿಗೆ ನಮನವನ್ನ ಸಲ್ಲಿಸ್ತಾ, ಹಾಗೆಯೇ ಅವರಿಗೆ ಆಯುರ್ ಆರೋಗ್ಯ ಮತ್ತು ಶಕ್ತಿಯನ್ನ ದೇವರು ತುಂಬಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ನಾವು ನಮ್ಮ ಇವತ್ತಿನ ತರಗತಿಯನ್ನು ಶುರು ಮಾಡೋಣ. ಮೊದಲಿಗೆ ತರಗತಿ ಏಳು ಅಂದ್ರೆ ಗಣಿತ ಈಗಾಗಲೇ ನಾವು ಶುರು ಮಾಡಿದ್ವಿ. ಅಧ್ಯಾಯ ಒಂದು ಭಾಗ ಮೂರು ಅನ್ನ ಮಾಡಿದ್ವಿ ಅಲ್ವಾ? ಸೊ ನಿನ್ನೆಯ ತರಗತಿಯಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಎರಡನ್ನ ಚರ್ಚಿಸಿದ್ದೆವು. ಹಾಗೆಯೇ ಇವತ್ತಿನ ತರಗತಿಯಲ್ಲಿ ಏನಂತ ಹೇಳಿದ್ರೆ ಪೂರ್ಣಾಂಕಗಳ ಭಾಗಾಕಾರವನ್ನ ನೋಡ್ಲಿಕ್ಕಿದ್ದೇವೆ. ಸೊ ಪೂರ್ಣಾಂಕಗಳ ಗುಣಾಕಾರ ಕಲ್ತಿದ್ದೇವೆ. ಹಾಗೆ ಮೊದಲ ತರಗತಿಯಲ್ಲಿ ಪೂರ್ಣಾಂಕಗಳ ಸಂಕಲನ ಮತ್ತು ವ್ಯವಕಲನ ಹೇಗಿರ್ತದೆ ಅಂತ ಹೇಳಿ ಕಲ್ತಿದ್ದೇವೆ. ಇವತ್ತಿನ ತರಗತಿಯಲ್ಲಿ ಪೂರ್ಣಾಂಕಗಳ ಭಾಗಾಕಾರವನ್ನ ಕಲಿಯೋಣ. ನಮ್ಗೆಲ್ಲ ಗೊತ್ತಿರುವ ಹಾಗೆ ಪೂರ್ಣಾಂಕ ಭಾಗಾಕಾರವು ಪೂರ್ಣಾಂಕದ ವಿಲೋಮ ಕ್ರಿಯೆ ಆಗಿದೆ ಅಲ್ವಾ? ಹೇಗೆ ಅಂತ ಹೇಳುದಾದ್ರೆ, ಈಗ ಉದಾಹರಣೆಗೆ ನೀವೊಂದು ತಗೊಳ್ಳಿ, ಮೈನಸ್ ಎರಡು ಗುಣಿಸು ಆರು ಅಂತ ಹೇಳಿದ್ರೆ ಮೈನಸ್ ಹನ್ನೆರಡು ಗೊತ್ತಿದೆ ಅಲ್ವಾ? ಈ ಹನ್ನೆರಡನ್ನ ಆರಿಂದ ಭಾಗಿಸುವಾಗ ಮೈನಸ್ ಎರಡು ಸಿಗ್ತದೆ. ಅದೇ ಹನ್ನೆರಡನ್ನ ಎರಡರಿಂದ ಭಾಗಿಸುವಾಗ ಆರು ಅಂತ ಸಿಗ್ತದೆ. ಅಂದ್ರೆ ಗುಣಕಾರ ಮತ್ತು ಭಾಗಾಕಾರ ಏನಾಗಿದೆ, ಒಂದಕ್ಕೊಂದು ಸಂಬಂಧವನ್ನ ಹೊಂದಿದೆ ಅಲ್ವಾ? ಅಂದ್ರೆ ಗುಣಕ ಭಾಗಾಕಾರವನ್ನ ನಾವು ಏನಂತ ಹೇಳ್ತೇವೆ, ಗುಣಾಕಾರದ ವಿಲೋಮ ಕ್ರಿಯೆ ಅಂತ ಹೇಳ್ತೇವೆ. ಹಾಗೆ ಇನ್ನೊಂದು ಉದಾಹರಣೆ ನೋಡುದಾದ್ರೆ ಮೈನಸ್ ನಾಲ್ಕು ಗುಣಿಸು ಮೈನಸ್ ಐದು ಅಂತ ಹೇಳಿದ್ರೆ ಇಪ್ಪತ್ತು, ಇಪ್ಪತ್ತ ಇಪ್ಪತ್ತನ್ನ ಮೈನಸ್ ನಾಲ್ಕರಿಂದ ಭಾಗಿಸಿದ್ರೆ ಮೈನಸ್ ಐದು ಉತ್ತರ ಸಿಗ್ತದೆ. ಹಾಗೆ ಇಪ್ಪತ್ತನ್ನ ಮೈನಸ್ ಐದರಿಂದ ಭಾಗಿಸಿದಾಗ ಮೈನಸ್ ನಾಲ್ಕು ಅನ್ನೋದು ಸಿಗ್ತದೆ. ಹಾಗೆ ಇದಕ್ಕೊಂದು ಬೇರೆ ಉದಾಹರಣೆ ಕೊಡ್ತೀರಾ ನೀವೇ? ಏನಾದ್ರೂ ಕೊಡಿ, ಒಂದು ಬೇರೆ ಹೇಳುವ, ಬೇರೆ ಬರೆಯುವ. ಆ ಮೈನಸ್ ಎಂಟು ಗುಣಿಸು ಎರಡು ಅಂದರೆ ಮೈನಸ್ ಹದಿನಾರು. ಅದೇ ಈ ಮೈನಸ್ ಹದಿನಾರನ್ನ ಭಾಗಿಸು ಮೈನಸ್ ಎಂಟರ ಎಂಟರಿಂದ ಭಾಗಿಸಿದ್ರೆ ಉತ್ತರ ಬರ್ಬೇಕೆಷ್ಟು? ಎರಡು. ಹಾಗೆ ಈ ಮೈನಸ್ ಹದಿನಾರನ್ನ ಯಾವುದರಿಂದ, ಎರಡರಿಂದ ಭಾಗಿಸಿದ್ರೆ ಎಷ್ಟು ಉತ್ತರ ಬರಬೇಕು? ಮೈನಸ್ ಎಂಟು ಅಂತ ಹೇಳಿ ಬರ್ತದೆ. ಇದು ಒಂದು ತೋರಿಸ್ಲಿಕ್ಕೆ, ಅಂದ್ರೆ ಗುಣಾಕಾರ ಮತ್ತು ಭಾಗಾಕಾರ ಹೇಗೆ ವಿಲೋಮ ಆಗಿದೆ, ಒಂದಕ್ಕೊಂದು ಸಂಬಂಧವನ್ನ ಹೊಂದಿದೆ ಅನ್ನೋದು ತೋರಿಸ್ಲಿಕ್ಕೆ. ಇವಾಗ ನಾವು ಭಾಗಿಸುವಾಗ ಹೇಗೆ ಆ ಭಾಗಿಸುವುದು, ಹಾಗೆ ಸ ಚಿಹ್ನೆಗಳನ್ನ ಹೇಗೆ ಬರೆಯುವುದು ಅಂತ ಹೇಳಿ ನೋಡೋಣ. ಮೊದಲಿಗೆ ಒಂದು ಋಣ ಮತ್ತು ಧನ ಪೂರ್ಣಾಂಕದಿಂದ ಭಾಗಾಕಾರ. ಒಂದು ಋಣ ಪೂರ್ಣಾಂಕ ಮತ್ತೊಂದು ಧನ ಪೂರ್ಣಾಂಕ ಇದ್ದಾಗ ಭಾಗಿಸಿದಾಗ ನಾವ್ ಏನ್ ಮಾಡ್ಬೇಕು ಅನ್ನೋದನ್ನ ನೋಡೋದಾದ್ರೆ, ಮೊದಲಿಗೆ ನಾವು ಗುಣಾಕಾರದಲ್ಲಿ ಹೇಗೆ ಮಾಡಿದ್ದೇವೆ ನೋಡಿ, ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಭಾಗಿಸ್ಬೇಕು. ಅಂದ್ರೆ ಒಂದು ಗುಣಾಕಾರ ಮತ್ ಒಂದು ಋಣ ಪೂರ್ಣಾಂಕ ಮತ್ತೊಂದು ಧನ ಪೂರ್ಣಾಂಕ ಇದ್ದಾಗ ಭಾಗಿಸುವುದು, ಸಂಖ್ಯೆಗಳನ್ನ ಅವು ಪೂರ್ಣ ಸಂಖ್ಯೆಗಳಂತೆ ಭಾಗಿಸುವುದು. ಮಾತ್ರ ಉತ್ತರದಲ್ಲಿ ಏನ್ ಮಾಡ್ಬೇಕು, ಉತ್ತರದಲ್ಲಿ ಮೈನಸ್ ಚಿಹ್ನೆಯನ್ನ ಹಾಕ್ಬೇಕು, ಅಂದ್ರೆ ಋಣ ಚಿಹ್ನೆಯನ್ನ ನಾವು ಹಾಕಬೇಕು. ಅರ್ಥ ಆಗ್ತಾ ಉಂಟಾ? ನೋಡಿ ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ. ಒಂದು ಋಣ ಪೂರ್ಣಾಂಕವನ್ನ ಧನ ಪೂರ್ಣಾಂಕದಿಂದ ಭಾಗಿಸಿದಾಗ ಮೈನಸ್ ಐದನ್ನು ಒಂದರಿಂದ ಭಾಗಿಸಿದಾಗ, ಭಾಗಿಸಿ ನೋಡೋಣ. ಮೈನಸ್ ಐದನ್ನು ಒಂದರಿಂದ ಭಾಗಿಸಿದಾಗ ಒಂದ್ ಐದ್ಲಿ ಐದಲ್ವಾ? ಸೊ ಇಲ್ಲಿ ಏನ್ ಬರ್ಬೇಕು ಬರ್ಬೇಕು ಉತ್ತರ ಮೈನಸ್ ಐದು ಬರ್ಬೇಕು. ಹಾಗೆ ಇಪ್ಪತ್ತನ್ನ ನಾಲ್ಕರಿಂದ ಭಾಗಿಸಿ ನೋಡೋಣ. ನಾಲ್ಕು ಎಷ್ಟ್ಲಿ ಇಪ್ಪತ್ತು, ಐದ್ಲಿ ಇಪ್ಪತ್ತು, ಉತ್ತರ ಐದು ಬರ್ತದೆ. ಸೊ ಒಂದು ಋಣ ಮತ್ತೊಂದು ಧನ ಆಗಿರುವ ಕಾರಣ ಉತ್ತರದಲ್ಲಿ ಮೈನಸ್ ಐದು ಬರ್ತದೆ. ಹಾಗೆ ಹತ್ತು ಎಷ್ಟ್ ಎರಡು ಎಷ್ಟ್ಲಿ ಹತ್ತು, ಹತ್ತನ್ನು ಭಾಗಿಸಿ ನೀವು ಎರಡರಿಂದ ಎರಡೆಷ್ಟ್ಲಿ ಹತ್ತು, ಐದ್ಲಿ ಹತ್ತು, ಇಲ್ಲಿ ಕೂಡ ಉತ್ತರ ಐದು ಬರ್ತದೆ, ಆದ್ರೆ ಋಣ ಚಿಹ್ನೆಯನ್ನ ಹಾಕಬೇಕು. ಇಪ್ಪತ್ತ ಒಂದನ್ನ ಏಳರಿಂದ ಭಾಗಿಸಿ ನೋಡೋಣ. ಏಳೆಷ್ಟ್ಲಿ ಇಪ್ಪತ್ತೊಂದು, ಏಳು ಮೂರ್ಲಿ ಇಪ್ಪತ್ತೊಂದು, ಆದರೆ ಮೈನಸ್ ಒಂದು ಸಂಖ್ಯೆ ಮೈನಸ್ ಆಗಿರುವ ಕಾರಣ, ಅಂದ್ರೆ ಋಣ ಆಗಿರುವ ಕಾರಣ ಉತ್ತರದಲ್ಲಿ ಋಣ ಚಿಹ್ನೆ ಬರಬೇಕು. ಎಂಟು ಎಷ್ಟ್ಲಿ ನಾಲ್ಕು ಎಷ್ಟ್ಲಿ ಎಂಟು, ನಾಲ್ಕು ಎರಡ್ಲಿ ಎಂಟು, ಸೊ ಎರಡು ಅಂತ ಹಾಕಬೇಕು. ಹಾಗೆ ಇಲ್ಲಿ ಉತ್ತರದಲ್ಲಿ ಏನ್ ಹಾಕಬೇಕು, ಮೈನಸ್ ಚಿಹ್ನೆಯನ್ನ ಹಾಕಬೇಕು. ಹೀಗೆ ಅಂದ್ರೆ ಮೊದಲ ಪ್ರಶ್ನೆ, ಒಂದು ಋಣ ಪೂರ್ಣಾಂಕವನ್ನ ನಾವು ಧನ ಪೂರ್ಣಾಂಕದಿಂದ ಭಾಗಿಸುವುದಾದ್ರೆ ಉತ್ತರ ಎಷ್ಟು ಎಂತ ಹಾಕಬೇಕು? ಮೊದಲಿಗೆ ಅದನ್ನ ಪೂರ್ಣ ಸಂಖ್ಯೆಗಳಂತೆ ಭಾಗಿಸುವುದು, ಆದ್ರೆ ಉತ್ತರದಲ್ಲಿ ನಾವ್ ಏನ್ ಹಾಕ್ತೇವೆ, ಮೈನಸ್ ಚಿಹ್ನೆಯನ್ನ ಹಾಕ್ತೇವೆ. ಈಗ ನೋಡಿ ಮುಂದಕ್ಕೆ ಹೋಗೋಣ. ಒಂದು ಧನ ಪೂರ್ಣಾಂಕವನ್ನು ಒಂದು ಋಣ ಪೂರ್ಣಾಂಕದಿಂದ ಭಾಗಿಸಿದಾಗ ಏನಾಗ್ತದೆ ಅನ್ನೋದು ನೋಡಿದ್ರೆ, ಆಗ ಅಲ್ಲಿ ಮೊದಲಿಗೆ ಋಣ ಇತ್ತು, ಈಗ ಮೊದಲಿಗೆ ಧನ ಸಂಖ್ಯೆ ಮತ್ತೆ ಋಣ ಸಂಖ್ಯೆ. ಅಂದ್ರೆ ನಾವ್ ಏನ್ ಮಾಡ್ತಿದ್ದೇವೆ, ಭಾಜ್ಯ ಭಾಜಕ ಭಾಗಲಬ್ಧ ಅಂತ ಅಲ್ವಾ. ಆ ಭಾಜ್ಯ ಏನಾಗಿದೆ ಇಲ್ಲಿ, ಧನ ಸಂಖ್ಯೆಯಾಗಿದೆ, ಭಾಜಕ ಏನಾಗಿದೆ, ಋಣ ಸಂಖ್ಯೆಯಾಗಿದೆ. ಈಗ ನೋಡಿ, ಈಗ ಕೂಡ ಹಾಗೆಯೇ ಮೂರು ಒಂಬತ್ ಮೂರ ಎಸ್ಲಿ ಒಂಬತ್ತು, ಮೂರ್ ಮೂರ್ಲಿ ಒಂಬತ್ತು ಅಲ್ವಾ, ಮೂರು ಅಂತ ಹಾಕುದು, ಆದ್ರೆ ಉತ್ತರದಲ್ಲಿ ಏನ್ ಹಾಕಬೇಕು, ಮೈನಸ್ ಚಿಹ್ನೆಯನ್ನ ಹಾಕ್ಬೇಕು. ಹಾಗೆಯೇ ಆ ಹಾಗೆಯೇ ಇಲ್ಲಿ ನೋಡಿ, ಇದು ಆರರಿಂದ ಹೋಗುದಿಲ್ಲ, ಆ ಸಂಖ್ಯೆ ಇದು ಐವತ್ನಾಲ್ಕು ಆಗ್ಬೇಕು. ಇಲ್ಲಿ ಒಂದು ಚೇಂಜಸ್ ಇದೆ, ಒಂದ್ ನಿಮಿಷ ಒಂದೊಂದು ಚೇಂಜಸ್ ಮಾಡುವ. ಐವತ್ತ ನಾಲ್ಕು, ಆರು ಎಷ್ಟ್ಲಿ ಐವತ್ತ ನಾಲ್ಕು, ಆರು ಒಂಬತ್ಲಿ ಐವತ್ತ ನಾಲ್ಕು, ಉತ್ತರದಲ್ಲಿ ಮೈನಸ್ ಹಾಕ್ಲಿಕ್ಕೆ. ಹತ್ತು ಎಸ್ಲಿ ತೊಂಬತ್ತು, ತೊಂಬತ್ತು ಹತ್ತರಲ್ಲಿ ಎಷ್ಟು ಸಲ ಭಾಗಾಗಿ ಹೋಗ್ತದೆ, ಹತ್ತು ಎಷ್ಟ್ಲಿ ತೊಂಬತ್ತು, ಹತ್ತು ಒಂಬತ್ಲಿ ತೊಂಬತ್ತು ಅಲ್ವಾ, ಉತ್ತರ ಒಂಬತ್ತು, ಆದ್ರೆ ಮೈನಸ್ ಚಿಹ್ನೆಯನ್ನ ಹಾಕಬೇಕು. ಹಾಗೆಯೇ ಹದಿನೆಂಟು ಭಾಗಿಸು ಎರಡು ಅಂದ್ರೆ ಎರಡು ಎಷ್ಟ್ಲಿ ಹದಿನೆಂಟು, ಒಂಬತ್ಲಿ ಹದಿನೆಂಟು, ಒಂಬತ್ತು ಅಂತ ಹಾಕುದು, ಉತ್ತರದಲ್ಲಿ ಏನ್ ಹಾಕುದು, ಮೈನಸ್ ಹಾಕುದು. ಇಲ್ಲಿ ಕೂಡ ಹಾಗೆ, ಅಂದ್ರೆ ಧನ ಪೂರ್ಣಾಂಕವನ್ನು ನೀವು ಋಣ ಪೂರ್ಣಾಂಕದಿಂದ ಭಾಗಿಸ್ತಾ ಇದ್ದೀರಿ ಅಂತ ಆದ್ರೂ ಕೂಡ ನಾವು ಮೊದಲಿಗೆ ಅವುಗಳನ್ನ ಪೂರ್ಣ ಸಂಖ್ಯೆಗಳಂತೆಯೇ ಭಾಗಿಸುವುದು, ನಂತರ ಏನ್ ಹಾಕ್ಬೇಕು, ಉತ್ತರದಲ್ಲಿ ಭಾಗಲಬ್ಧದಲ್ಲಿ ಋಣ ಚಿಹ್ನೆಯನ್ನ ಹಾಕ್ಬೇಕು. ಅಂದ್ರೆ ಒಂದು ಧನ ಮತ್ತೊಂದು ಋಣ ಸಂಖ್ಯೆ ಇದ್ದಾಗ ಎಲ್ಲಿ ಕೂಡ ಅಷ್ಟೇ, ಮೊದಲಿಗೆ ಧನ ಮತ್ತೆ ಧನ ಹಾಗೆ ಇಲ್ಲ, ಮೊದಲಿಗೆ ಋಣ ಸಂಖ್ಯೆ ಇದೆ ಮತ್ತೆ ಧನ ಸಂಖ್ಯೆ ಇದೆ ಹಾಗೇನಿಲ್ಲ. ಎರಡರಲ್ಲಿ ಎರಡೂ ಸಂಖ್ಯೆಗಳಲ್ಲಿ ಒಂದು ಧನ ಸಂಖ್ಯೆ ಆಗಿದ್ದು ಮತ್ತೊಂದು ಋಣ ಸಂಖ್ಯೆ ಆಗಿದ್ದಾಗ ನಾವ್ ಏನ್ ಮಾಡ್ಲಿಕ್ಕೆ, ಪೂರ್ಣ ಸಂಖ್ಯೆಗಳಂತೆ ಭಾಗಿಸ್ಲಿಕ್ಕೆ, ಬಟ್ ಉತ್ತರದಲ್ಲಿ ಏನ್ ಹಾಕ್ಲಿಕ್ಕೆ, ನೆಗೆಟಿವ್ ಸೈನ್ ಅನ್ನ ಹಾಕ್ಲಿಕ್ಕೆ.
ಈಗ ನೋಡಿ, ಎರಡು ಋಣ ಸಂಖ್ಯೆಗಳ ಪೂರ್ಣಾಂಕ ಅಂದ್ರೆ ಪೂರ್ಣಾಂಕಗಳ ಭಾಗಾಕಾರ ಅಂದ್ರೆ ಎರಡೂ ಕೂಡ ಮೈನಸ್ ಮೈನಸ್ ಸಂಖ್ಯೆ ಇದ್ದಾಗ ಹೇಗೆ ಹೇಗೆ ಭಾಗಿಸುವುದು? ಈಗ ನೋಡಿ, ನಲ್ವತ್ತ ಐದು ನಲ್ವತ್ತ ಐದು ಭಾಗಿಸು ಐದು, ಐದು ಎಷ್ಟ್ಲಿ ನಲ್ವತ್ತೈದು? ಐದು ಒಂಬತ್ಲಿ ನಲ್ವತ್ತೈದು ಅಲ್ವಾ? ಒಂಬತ್ತು ಭಾಗಲಬ್ಧ ಒಂಬತ್ತಾಗ್ತದೆ. ಆದ್ರೆ ಎರಡೂ ಕಡೆ ಮೈನಸ್ ಮೈನಸ್ ಇರುವ ಕಾರಣ ಉತ್ತರದಲ್ಲಿ ಏನಾಗ್ತದೆ? ಪ್ಲಸ್ ಚಿಹ್ನೆ ಬರ್ತದೆ. ಹಾಗೆಯೇ ಮೂವತ್ತಾರು ಭಾಗಿಸು ನಾಲ್ಕು, ನಾಲ್ಕು ಎಷ್ಟ್ಲಿ ಮೂವತ್ತಾರು? ನಾಲ್ಕು ಒಂಬತ್ಲಿ ಮೂವತ್ತ ಆರು ಅಲ್ವಾ? ನಾಲ್ಕು ಒಂಬತ್ಲಿ ಮೂವತ್ತ ಆರು. ಹಾಗೆಯೇ ಇಲ್ಲಿ ಉತ್ತರದಲ್ಲಿ ಏನಾಗ್ತದೆ? ಪ್ಲಸ್ ಚಿಹ್ನೆ ಬರ್ತದೆ. ಎಪ್ಪತ್ತ ಎರಡು ಭಾಗಿಸು ಒಂಬತ್ತು, ಎಪ್ಪತ್ತ ಎರಡು ಭಾಗಿಸು ಒಂಬತ್ತು, ಒಂಬತ್ತು ಎಷ್ಟ್ಲಿ ಎಂ ಎಪ್ಪತ್ತೆರಡು? ಎಂಟ್ಲಿ ಎಂಬತ್ತು ಎಪ್ಪತ್ತೆರಡು ಅಲ್ವಾ? ಸೊ ಎಂಟು ಹಾಕುವುದು, ಆದ್ರೆ ಪ್ಲಸ್ ಚಿಹ್ನೆಯನ್ನ ಹಾಕುವುದು. ಹಾಗೆಯೇ ನೂರು ಭಾಗಿಸು ಹತ್ತು ಅಂತ ಇದೆ. ಹತ್ತು ಎಷ್ಟ್ಲಿ ನೂರು? ಹತ್ತು ಹತ್ಲಿ ನೂರು ಅಲ್ವಾ? ಸೊ ಉತ್ತರದಲ್ಲಿ ಹತ್ತು, ಆದ್ರೆ ಯಾವ ಚಿಹ್ನೆಯನ್ನ ಹಾಕುದು? ಪ್ಲಸ್ ಚಿಹ್ನೆಯನ್ನ ಹಾಕುದು. ಇಲ್ಲಿ ನಾವ್ ಏನ್ ತಿಳಿದ್ವಿ? ಎರಡು ಋಣಪೂರ್ಣಾಂಕಗಳಿದ್ದಾಗ, ಅಂದ್ರೆ ಒಂದು ಋಣಪೂರ್ಣಾಂಕವನ್ನ ಋಣಪೂರ್ಣಾಂಕದಿಂದ ನೀವು ಭಾಗಿಸ್ತೀರಿ ಅಂತ ಇದ್ದಾಗ ಉತ್ತರ ಅಂದ್ರೆ ಭಾಗಲಬ್ಧದಲ್ಲಿ ನಾವು ಪ್ಲಸ್ ಚಿಹ್ನೆಯನ್ನ ಹಾಕ್ಬೇಕು, ಧನ ಚಿಹ್ನೆಯನ್ನ ಹಾಕ್ಬೇಕು ಅಂತ ಹೇಳಿ ಕಲ್ತ್ವಿ ಅಲ್ವಾ? ಸೊ ಇದಿಷ್ಟೇ ಇದ್ದದ್ದು, ಎರಡೇ ಕಂಡೀಷನ್ ಇರುವುದು ಭಾಗಲಬ್ಧದಲ್ಲಿ. ಆ ಒಂದು ಧನ ಮತ್ತೊಂದು ಋಣ ಸಂಖ್ಯೆ ಇದ್ದಾಗ, ಮತ್ತೆರಡೂ ಕೂಡ ಋಣ ಋಣ ಇದ್ದಾಗ. ಈಗ ನೋಡಿ, ನಾವು ಬ ಪೂರ್ಣಾಂಕಗಳ ಗುಣಾಕಾರದಲ್ಲಿ ಅವುಗಳ ಗುಣಧರ್ಮಗಳನ್ನ ಕಲ್ತಿದ್ದೇವೆ. ಹಾಗೆ ಭಾಗಾಕಾರದಲ್ಲಿ ಕೂಡ ಅದಕ್ಕೆ ಆದ ಗುಣಧರ್ಮಗಳಿದೆ. ಆದ್ರೆ ಅವುಗಳು ಆ ಏನಾಗಿದೆ, ಆ ಗುಣಧರ್ಮಗಳನ್ನ ಹೊಂದಿದೆಯಾ ಅಂತ ಹೇಳಿ ನೋಡುದಾದ್ರೆ, ಮೊದಲಿಗೆ ಆವೃತ ಗುಣ. ಆವೃತ ಗುಣ ಪೂರ್ಣಾಂಕಗಳು ಭಾಗಾಕಾರದಲ್ಲಿ ಆವೃತವಾಗಿದೆ. ನೀವು ಯಾವುದೇ ಸಂಖ್ಯೆಯನ್ನ ಭಾಗಿಸುವುದಾದ್ರೆ ನಮಗೆ ಸಿಗುವ ಸಂಖ್ಯೆ ಪೂರ್ಣಾಂಕವೇ ಆಗಿದ್ರೆ ಅದನ್ನ ಆವೃತವಾಗಿದೆ ಅಂತ ಹೇಳ್ತಾರೆ ಅಲ್ವಾ? ಎಪ್ಪತ್ತ ಎರಡು ಭಾಗಿಸು ಒಂಬತ್ತು, ಒಂಬತ್ತು ಎಸ್ಲಿ ಎಪ್ಪತ್ತೆರಡು, ಎಂಟ್ಲಿ ಎಪ್ಪತ್ತ ಎರಡು ಅಲ್ವಾ? ಸೊನ್ನೆ ಸೊನ್ನೆ ಬರ್ತದೆ. ಇಲ್ಲಿ ಭಾಗಲಬ್ಧ ಎಂಟಾಗ್ತದೆ. ಆದ್ರೆ ಒಂದು ಧನ ಮತ್ತೊಂದು ಋಣ ಸಂಖ್ಯೆ ಇರುವ ಕಾರಣ ಇಲ್ಲಿ ಉತ್ತರದಲ್ಲಿ ಏನು ಮೈನಸ್ ಎಂಟಾಗ್ತದೆ. ಈಗ ಮೈನಸ್ ಎಂಟು ಅನ್ನೋದು ಒಂದು ಪೂರ್ಣಾಂಕವೇ? ಹೌದು, ಇದು ಪೂರ್ಣಾಂಕವಾಗಿದೆ. ಯಾವುದು? ಇದು ಪೂರ್ಣಾಂಕ. ಪೂರ್ಣಾಂಕ ಅಂದ್ರೆ ಏನಾಗಿದೆ? ಇದು ಆವೃತ ಗುಣವನ್ನ ಹೊಂದಿದೆ ಎಂದು ಅರ್ಥ. ಹಾಗೆಯೇ ಹಾಗೆಯೇ ನೆಕ್ಸ್ಟ್ ಒನ್ ನೋಡಿ, ನೆಕ್ಸ್ಟ್ ಒನ್ ನೋಡಿ, ತೊಂಬತ್ತು ಭಾಗಿಸು ಹತ್ತು ಅನ್ನೋದಾದ್ರೆ ತೊಂಬತ್ತು ಭಾಗಿಸು ಹತ್ತು, ಹತ್ತು ಎಷ್ಟ್ಲಿ ತೊಂಬತ್ತು? ಒಂಬತ್ಲಿ ತೊಂಬತ್ತು ಅಲ್ವಾ? ಸೊ ಉತ್ತರ ಒಂಬತ್ತು ಬರ್ತದೆ. ಎರಡೂ ಕೂಡ ಸಂಖ್ಯೆಗಳು ಪ್ಲಸ್ ಪ್ಲಸ್ ಇರುವ ಕಾರಣ, ಅಂದ್ರೆ ಧನ ಸಂಖ್ಯೆಗಳಿರುವ ಕಾರಣ ಭಾಗಲಬ್ಧ ಕೂಡ ಧನ ಸಂಖ್ಯೆ ಆಗ್ತದೆ. ಈಗ ಒಂಬತ್ತು ಅನ್ನೋದು ಪೂರ್ಣಾಂಕವೇ? ಹೌದು, ಒಂಬತ್ತು ಅನ್ನೋದು ಏನಾಗಿದೆ? ಪೂರ್ಣಾಂಕವಾಗಿದೆ ಅಲ್ವಾ? ಒಂಬತ್ತು ಅನ್ನೋ ಸಂಖ್ಯೆ ಕೂಡ ಏನಾಗಿದೆ? ಇದು ಪೂರ್ಣ ಸಂಖ್ಯೆ ಪೂರ್ಣಾಂಕವಾಗಿದೆ.
ಈಗ ನೋಡಿ, ನೂರ ಇಪ್ಪತ್ತ ಒಂದು ಭಾಗಿಸು ಹನ್ನೊಂದು, ಹನ್ನೊಂದು ಹನ್ನೊಂದ್ಲಿ ನೂರ ಇಪ್ಪತ್ತ ಒಂದು, ಉತ್ತರದಲ್ಲಿ ಹನ್ನೊಂದು ಬರ್ತದೆ. ಆದ್ರೆ ಚಿಹ್ನೆ ನೋಡಿ, ಒಂದು ಧನ ಮತ್ತೊಂದು ಋಣ ಸಂಖ್ಯೆ ಇರುವ ಕಾರಣ ಇಲ್ಲಿ ಉತ್ತರದಲ್ಲಿ ಮೈನಸ್ ಅಂದ್ರೆ ಋಣ ಚಿಹ್ನೆ ಬರ್ತದೆ. ಈಗ ಮೈನಸ್ ಹನ್ನೊಂದು ಅನ್ನೋದು ಒಂದು ಪೂರ್ಣಾಂಕವೇ? ಹೌದು, ಮೈನಸ್ ಹನ್ನೊಂದು ಅನ್ನೋದು ಒಂದು ಪೂರ್ಣಾಂಕ ಆಗಿದೆ. ಆದ ಕಾರಣ ನಾವೇನ್ ಹೇಳ್ಬೋದು, ಪೂರ್ಣಾಂಕಗಳು ಭಾಗಾಕಾರದಲ್ಲಿ ಆವೃತವಾಗಿದೆ ಅಂತ ಹೇಳ್ಬೋದು ಅಲ್ವಾ? ನಮ್ಗೆ ಭಾಗಿಸುವಾಗ ಸಿಕ್ಕಿದ ಸಂಖ್ಯೆ ಪೂರ್ಣ ಸಂಖ್ಯೆ ಆದ ಕಾರಣ ಅದು ಆವೃತವಾಗಿದೆ ಅಂತ ಹೇಳಬಹುದು. ಈಗ ಮುಂದಕ್ಕೆ ಹೋಗೋಣ ನಾವು. ಎರಡನೇ ಗುಣಧರ್ಮ ಅಂದ್ರೆ ಭಾಗಾಕಾರದಲ್ಲಿ ಪರಿವರ್ತನೀಯ ಗುಣ. ಪರಿವರ್ತನೀಯ ಗುಣವನ್ನು ಹೊಂದಿದೆಯಾ ಅಂತ ಹೇಳಿ ನೋಡುದಾದ್ರೆ ಅಲ್ಲಿ ಸ್ಟೇಟ್ಮೆಂಟ್ ಈಗಾಗಲೇ ಕೊಟ್ಟಿದ್ದಾರೆ, ಪೂರ್ಣಾಂಕಗಳು ಭಾಗಾಕಾರದಲ್ಲಿ ಪರಿವರ್ತನೆಯ ಗುಣವನ್ನ ಹೊಂದಿಲ್ಲ ಅಂತ. ಈಗ ನೋಡ್ಬೋದು ಹೌದಾ ಅಲ್ ಅಲ್ವಾ ಅಂತ ಹೇಳಿ ಅದನ್ನ ಸತ್ಯಾಸತ್ಯತೆ ಏನಿದೆ ನೋಡಿ ಅದನ್ನ ನಾವು ಪರಿಶೀಲಿಸ್ಬೇಕು ಅಲ್ವಾ? ಈಗ ನೂರನ್ನ ಹತ್ತರಿಂದ ಭಾಗಿಸಿ, ಹತ್ತು ಎಸ್ಲಿ ನೂರು, ಹತ್ತು ಹತ್ಲಿ ನೂರು ಅಲ್ವಾ? ಹತ್ತು ಅನ್ನೋದು ಏನಾಗಿದೆ, ಒಂದು ಪೂರ್ಣಾಂಕ ಅಲ್ವಾ? ಈಗ ಒಂದು ಪೂರ್ಣಾಂಕ, ಹೌದು ಇದು ಪೂರ್ಣಾಂಕ. ಈಗ ಇಲ್ಲಿ ಕೂಡ ಉತ್ತರ ಅಂದ್ರೆ ಭಾಗಾಕಾರದ ಪರಿವರ್ತನೆಯ ನಿಯಮ ಅಂದ್ರೆ ಏನು, ಎ ಭಾಗಿಸು ಬಿ ಸರಿ ಇರ್ಬೇಕು, ಬಿ ಭಾಗಿಸು ಸಿ ಅಲ್ವಾ? ಅದಲಿ ಬದಲಿ ಮಾಡಿದಾಗ ಅದು ಸರಿ ಇರ್ಬೇಕು, ಆದ್ರೆ ಇಲ್ಲಿ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡುವ ಹೌದಾ ಅಲ್ವಾ ಅಂತ ಹೇಳಿ. ಆಯ್ತಾ? ನಮಗೀಗ ಬಂದ ಸಂಖ್ಯೆ ಏನಿದೆ ಹತ್ತು ಅನ್ನೋ ಉತ್ತರ, ಅದು ಪೂರ್ಣಾಂಕ. ಆದ್ರೆ ಹತ್ತನ್ನ ನೀವು ನೂರರಿಂದ ಭಾಗಿಸಿದಾಗ, ಹತ್ತನ್ನ ನೂರರಿಂದ ಭಾಗಿಸಿ ನೋಡೋಣ, ಉತ್ತರ ಹತ್ತೇ ಬರ್ತದ? ಇಲ್ಲ, ಸೊನ್ನೆ ಪಾಯಿಂಟ್ ಸೊನ್ನೆ ಬರ್ತದಲ್ವಾ? ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು ಬರ್ತದೆ. ಸೊ ಇಲ್ಲಿ ಉತ್ತರ ಏನಾಗಿದೆ? ಉತ್ತರ ಸರಿ ಇಲ್ಲ. ಎಡಬದಿ ಮತ್ತು ಬಲಬದಿ ಅಂದ್ರೆ ನೀವು ಸಂಖ್ಯೆಗಳನ್ನ ಸ್ಥಾನಾಂತರಗೊಳಿಸಿದಾಗ ಒಂದೇ ಸಂಖ್ಯೆ ಬರುವುದಿಲ್ಲ, ಮತ್ತೆ ಬಂದ ಉತ್ತರದು ಪೂರ್ಣಾಂಕ ಕೂಡ ಅಲ್ಲ, ಭಿನ್ನರಾಶಿ ಬರುವ ಕಾರಣ ಅದು ಪೂರ್ಣಾಂಕ ಅಲ್ಲ ಅಂತ ಹೇಳ್ಬಹುದು ಅಲ್ವಾ? ಸೊ ಇಲ್ಲಿ ನಾವ್ ಏನಂತ ಬರಿಬಹುದು? ಪೂರ್ಣಾಂಕ ಅಲ್ಲ ಅಲ್ಲ ಅಂತ ಬರಿತೇನೆ. ಓಕೆ, ನೆಕ್ಸ್ಟ್ ನೋಡಿ, ಇಪ್ಪತ್ತೆರಡರಿಂದ ಹನ್ ಇಪ್ಪತ್ತೆರಡನ್ನ ಹನ್ನೊಂದರಿಂದ ಭಾಗಿಸಿ, ಹನ್ನೊಂದು ಎಸ್ಲಿ ಇಪ್ಪತ್ತೆರಡು, ಎರಡ್ಲಿ ಅಲ್ವಾ? ಆದ್ರೆ ಮೈನಸ್ ಚಿಹ್ನೆ ಹಾಕ್ಬೇಕು. ಹಾಗೆ ಇಪ್ಪತ್ತೆರಡನ್ನ ನೀವು ಹನ್ನೊಂದರಿಂದ ಭಾಗಿಸ್ಲಿಕ್ಕೆ ಆಗ್ತದಾ? ಸಾರಿ, ಹನ್ನೊಂದನ್ನ ಇಪ್ಪತ್ತೆರಡರಿಂದ ಭಾಗಿಸ್ಲಿಕ್ಕೆ ಆಗ್ತದಾ? ಇಲ್ಲ, ಭಾಗಿಸ್ಲಿಕ್ಕೆ ಆಗುವುದಿಲ್ಲ. ನಾವು ಯಾವುದೊಂದು ದೊಡ್ಡ ಸಂಖ್ಯೆ ಬೇರೆ ಸಂಖ್ಯೆ ಬರ್ತದಲ್ವಾ, ದಶಮಾಂಶಗಳು ಸಂಖ್ಯೆ ಬರ್ತದೆ. ಸೊ ಇಲ್ಲ, ನಮಗೆ ಉತ್ತರ ಸರಿ ಬರುವುದಿಲ್ಲ. ಈಗ ನೋಡಿ, ಸಣ್ಣ ಸಂಖ್ಯೆ ತಗೊಂಡಿದ್ದೇನೆ, ಒಂಬತ್ತು ಭಾಗಿಸು ಮೂರು, ಮೂರು ಎಷ್ಟ್ಲಿ ಒಂಬತ್ತು, ಮೂರ್ಲಿ ಅಲ್ವಾ, ಮೈನಸ್ ಮೂರು ಉತ್ತರ ಬರ್ತದೆ. ಹಾಗೆ ನೀವು ಒಂಬತ್ತನ್ನ ಮೂರನ್ನ ಒಂಬತ್ತರಿಂದ ಭಾಗಿಸಿ ನೋಡೋಣ, ಬರ್ತದ ಉತ್ತರ ಸೊನ್ನೆ ಪಾಯಿಂಟ್ ಸಮಥಿಂಗ್ ಹೀಗೆ ಬರ್ತದಲ್ವಾ?
ಸೊನ್ನೆ ಪಾಯಿಂಟ್ ಮೂರು ಹಾಗೆ ಬರ್ತದೆ. ಸೊ ಉತ್ತರ ಏನ್ ಬರ್ತದೆ ಇಲ್ಲಿ ಹೀಗೆ ಬರುವ ಕಾರಣ ಸೊನ್ನೆ ಪಾಯಿಂಟ್ ಮೂರು ಇದು ಹೀಗೆ ಹೋಗ್ತದೆ. ಆದ್ರೆ ಈಗ ಬಂದ ಸಂಖ್ಯೆ ನೋಡಿ, ಇಲ್ಲಿ ಮೂರು, ಅಲ್ಲಿ ಏನಾಗಿದೆ ಸೊನ್ನೆ ಪಾಯಿಂಟ್ ಮೂರು ಬರುವ ಕಾರಣ ಇದು ಒಂದು ಪೂರ್ಣ ಸಂಖ್ಯೆಯ ಅಲ್ಲ. ಮತ್ತೆ ನಮ್ಮ ಬಲಬದಿ ಮತ್ತು ಎಡಬದಿ ಸರಿಯಾಗಿ ಇದೆಯಾ ಅಂದ್ರೆ ಸೇಮ್ ಸೇಮ್ ಉಂಟಾ, ಸಮವಾಗಿದೆಯಾ? ಇಲ್ಲ ಅಲ್ವಾ? ಹಾಗಾದ್ರೆ ಪೂರ್ಣಾಂಕಗಳು ಭಾಗಾಕಾರದಲ್ಲಿ ಪರಿವರ್ತನೀಯ ಗುಣವನ್ನ ಹೊಂದಿಲ್ಲ ಅಂತಾನೆ ಹೇಳ್ಬೋದು ನಾವು ಅಲ್ವಾ? ಯಾಕೆ ಅಂತ ಅರ್ಥ ಆಯ್ತು ಅಂತ ಹೇಳಿ ಭಾವಿಸ್ತೇನೆ ನಾನು ಅಲ್ವಾ? ಮುಂದಕ್ಕೆ ಹೋಗೋಣ. ಈಗ ಸಹವರ್ತನೀಯ ಗುಣವನ್ನ ಹೊಂದ್ ನೋಡುವ. ಸಹವರ್ತನೀಯ ಗುಣ ಕೂಡ ಹಾಗೆ, ಇದನ್ನು ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ, ಬಟ್ ಸ್ಟಿಲ್ ನಿಮ್ಗೆ ನಾನು ಹೇಳ್ತೇನೆ ಅದೇ ಉತ್ತರ ಬರ್ತದ ಇಲ್ವಾ ಅಂತ ಹೇಳಿ. ಒಂದನ್ನು ಒಂದು ಮಾಡಿ ನೋಡುವ, ನೆಕ್ಸ್ಟ್ ಇದನ್ನು ನೀವೇ ಮಾಡ್ಬೇಕು, ಅರ್ಥ ಆಯ್ತಾ? ನೋಡಿ, ನೂರು ಭಾಗಿಸು ಚೌಕಾವರಣ ಹಾಕಿದರೆ ಮೈನಸ್ ಹತ್ತು ಭಾಗಿಸು ಎರಡು. ಈಗ ನೂರನ್ನು ನಾವು ಹಾಗೇ ಇಡ್ಬೇಕು ಅಲ್ವಾ? ಮೊದಲಿಗೆ ಯಾವ ಆ ಇದನ್ನ ಆವರಣವನ್ನ ಬಿಡಿಸ್ಲಿಕ್ಕೆ ಅಂದ್ರೆ ಬ್ರಾಕೆಟ್ ಅನ್ನ ಚೌಕಾವೃ ಯಾವುದು ನಮ್ಮ ಈ ಬ್ರಾಕೆಟ್ ಚೌಕ ಬ್ರಾಕೆಟ್ ಉಂಟಲ್ಲ, ಅಂದ್ರೆ ಸ್ಕ್ವೇರ್ ಬ್ರಾಕೆಟ್ ಅನ್ನ ರಿಮೂವ್ ಮಾಡ್ಬೇಕು. ಹತ್ತು ಭಾಗಿಸು ಎರಡು, ಎರಡು ಎಸ್ಲಿ ಹತ್ತು ಮೈನಸ್ ಐದ್ಲಿ ಉತ್ತರ ಮೈನಸ್ ಐದು ಬರ್ತದೆ. ಈಗ ನೋಡಿ, ನೂರು ಭಾಗಿಸು ಮೈನಸ್ ಐದು ಭಾಗಿಸಿ ನೋಡೋಣ. ನೂರನ್ನ ಮೈನಸ್ ಐದರಿಂದ ಭಾಗಿಸಿದಾಗ ಎಷ್ಟು ಬರ್ತದೆ? ಇಪ್ಪತ್ತು ಬರ್ತದೆ. ಮೈನಸ್ ಇಪ್ಪತ್ತು ಉತ್ತರ ಬರ್ತದೆ ಇಲ್ಲಿ, ಆಯ್ತಾ? ಮೈನಸ್ ಇಪ್ಪತ್ತು ಅನ್ನೋ ಉತ್ತರ ಬರ್ತದೆ, ಇಲ್ಲಿ ಬರಿತೇನೆ ನಾನು. ಓಕೆ, ಮುಂದಕ್ಕೆ ನೋಡಿ, ಇಲ್ಲಿ ನೋಡಿ, ಮೊದಲಿಗೆ ನಾವು ಯಾವತ್ತು ಬ್ರಾಕೆಟ್ ರಿಮೂವ್ ಮಾಡ್ಬೇಕಲ್ವಾ? ನೂರನ್ನ ನೂರನ್ನ ಯಾವ್ದ್ರಿಂದ ಭಾಗಿಸ್ಲಿಕ್ಕೆ? ಮೈನಸ್ ಹತ್ತರಿಂದ ಭಾಗಿಸ್ಲಿಕ್ಕೆ. ಉತ್ತರ ಎಷ್ಟು ಬರ್ತದೆ? ಮೈನಸ್ ಹತ್ತು ಬರ್ತದೆ. ಮೈನಸ್ ಹತ್ತು ಭಾಗಿಸು ಪುನಃ ಎರಡು, ಆಮ್ ಎರಡೆಷ್ಟ್ಲಿ ಹತ್ತು, ಎರಡು ಮೈನಸ್ ಐದ್ಲಿ ಹತ್ತು. ಉತ್ತರ ನೋಡಿ, ಬಲಬದಿ ಮತ್ತು ಎಡಬದಿ ಪೂರ್ಣಾಂಕಗಳಿದ್ರೂ ಕೂಡ ಸ ಏನು ನಮ್ಗೆ ಬಂದಂತಹ ಉತ್ತರ ಏನಾಗಿದೆ? ಸಮವಲ್ಲ ಅಲ್ವಾ? ಬಂದ ಉತ್ತರ ಸಮವಲ್ಲ. ಹಾಗಾದ್ರೆ ಇದು ಸಹವರ್ತನೀಯ ಗುಣವನ್ನ ಹೊಂದಿಲ್ಲ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದಾರೆ ಕೆಳಗೆ, ಅದನ್ನ ನೀವೇ ಮಾಡಿ ನೋಡ್ಬೇಕು, ಅರ್ಥ ಆಯ್ತಾ? ಇದು ನಿಮಗೆ ಹೋಮ್ವರ್ಕ್, ನೀವೇ ಮಾಡಿ ನೋಡ್ಬೇಕು. ಹೋಮ್ವರ್ಕ್ ನಾನು ಮೊನ್ನೆಯಿಂದ ಕೊಡ್ತಾ ಇಲ್ಲ, ಎಲ್ಲಾ ಪ್ರಶ್ನೋತ್ತರಗಳನ್ನ ನಾನೇ ಸಾಲ್ವ್ ಮಾಡ್ತಾ ಇದ್ದೇನೆ. ಸೊ ಅದಕ್ಕೋಸ್ಕರ ನೀವು ಟ್ರೈ ಮಾಡ್ಬೇಕು, ನೀವು ಟ್ರೈ ಮಾಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗ್ತದೆ. ಸೊ ಅದನ್ನ ನೀವು ಮಾಡಿ. ಓಕೆ, ಪೂರ್ಣ ಸಂಖ್ಯೆಗಳಂತೆ ಯಾವುದೇ ಪೂರ್ಣಾಂಕವನ್ನು ಸೊನ್ನೆಯಿಂದ ಭಾಗಿಸಿದರೆ ಅದು ಅರ್ಥರಹಿತವಾಗುತ್ತದೆ ಮತ್ತು ಸೊನ್ನೆಯನ್ನು ಹೊರತುಪಡಿಸಿ ಯಾವುದೇ ಪೂರ್ಣಾಂಕದಿಂದ ಸೊನ್ನೆಯನ್ನು ಭಾಗಿಸಿದಾಗ ಅದು ಸೊನ್ನೆಗೆ ಸಮವಾಗುತ್ತದೆ. ಅಂದರೆ ಯಾವುದೇ ಪೂರ್ಣಾಂಕ ಎಗೆ ಎ ಭಾಗಿಸು ಸೊನ್ನೆಯನ್ನ ವ್ಯಾಖ್ಯಾನಿಸಲಾಗಿಲ್ಲ. ಅಂದ್ರೆ ನೀವು ಯಾವುದೇ ಸಂಖ್ಯೆಯನ್ನ ಸೊನ್ನೆಯಿಂದ ಭಾಗಿಸ್ಲಿಕ್ಕೆ ಆಗುವುದಿಲ್ಲ, ಅದಕ್ಕೆ ಉತ್ತರ ಇಲ್ಲ, ಅದಕ್ಕೆ ಇನ್ಫಿನಿಟಿ ಅಂತ ಹೇಳ್ತಾರೆ. ಇದನ್ನ ಅನಂತ ಅನಂತ ಅಂತ ಹೇಳ್ತಾರೆ, ಆಯ್ತಾ? ಇನ್ಫಿನಿಟಿ ಅಂತ ಹೇಳ್ತಾರೆ ಉತ್ತರ ಅಂದ್ರೆ ಅದಕ್ಕೆ ವ್ಯಾಖ್ಯಾನವಿಲ್ಲ. ಅಥವಾ ನೀವು ಹೇಗೆ ಬರಿಬಹುದು, ಹೀಗೆ ಬರಿಬಹುದು, ವ್ಯಾಖ್ಯಾನವಿಲ್ಲ.
ಆಯ್ತಾ? ವ್ಯಾಖ್ಯಾನವಿಲ್ಲ ಅಂತಲೇ ಹೇಳಿ ಬರಿಬಹುದು. ಅಂದ್ರೆ ನೀವು ಯಾವುದೇ ಸಂಖ್ಯೆಯನ್ನ ಸೊನ್ನೆಯಿಂದ ಭಾಗಿಸ್ಲಿಕ್ಕೆ ಆಗುವುದಿಲ್ಲ, ಆದ್ರೆ ಸೊನ್ನೆಯನ್ನು ಬೇರೆ ಸಂಖ್ಯೆಗಳಿಂದ ಭಾಗಿಸಬಹುದು. ಆಯ್ತಾ? ಯಾವ ಏನ್ ಮಾಡ್ಬಹುದು? ಭಾಗಿಸಬಹುದು. ಆದ್ರೆ ಏನಾಗ್ತದೆ? ಉತ್ತರ ಇಲ್ಲಿ ಸೊನ್ನೆ ಬರ್ತದೆ. ಆಯ್ತಾ? ಉತ್ತರ ಏನ್ ಬರ್ತದೆ ಇಲ್ಲಿ? ಸೊನ್ನೆ ಬರ್ತದೆ. ಸೊ ಹಾಗಾಗಿ ನಾವ್ ಏನಂತ ಹೇಳಬಹುದು ಇಲ್ಲಿ? ಯೋಚನೆ ಮಾಡಿ, ಯಾವುದೇ ಸಂಖ್ಯೆಯನ್ನು ಸೊನ್ನೆಯಿಂದ ಭಾಗಿಸಿದ್ರೆ ಅದಕ್ಕೆ ಉತ್ತರ ಸಿಗುವುದಿಲ್ಲ, ಆದ್ರೆ ಸೊನ್ನೆಯನ್ನು ಯಾವುದೇ ಸಂಖ್ಯೆಯಿಂದ ಭಾಗಿಸಿದಾಗ ಉತ್ತರ ಸೊನ್ನೆ ಬರ್ತದೆ. ಆಯ್ತಾ? ಅದನ್ನ ಬಿಟ್ಟು ಬೇರೆ ನೋಡುದಾದ್ರೆ ನಾವು ಆ ಗುಣಾಕಾರದಲ್ಲಾಗ್ಲಿ ಮತ್ತೆ ಸಂಕಲನದಲ್ಲಾಗ್ಲಿ ಅನನ್ಯತಾಂಶ ಅಂತ ಹೇಳಿ ನೋಡಿದ್ದೇವೆ. ಹಾಗೆಯೇ ಭಾಗಾಕಾರದಲ್ಲಿ ಕೂಡ ಯಾವುದೇ ಸಂಖ್ಯೆಯನ್ನ ನೀವು ಒಂದರಿಂದ ಭಾಗಿಸಿದಾಗ ಅದೇ ಸಂಖ್ಯೆ ಬರ್ತದೆ. ಇದು ಕೂಡ ಭಾಗಾಕಾರದ ಅನನ್ಯತೆ ಅಂತ ಕೂಡ ಹೇಳಬಹುದು, ಆದ್ರೆ ಅಲ್ಲಿಗೆ ವ್ಯಾಖ್ಯಾನ ಕೊಟ್ಟಿಲ್ಲ ಅವರು. ಸೊ ಹಾಗಾಗಿ ನೀವು ಯಾವುದೇ ಸಂಖ್ಯೆಯನ್ನು ಒಂದರಿಂದ ಭಾಗಿಸಿದಾಗ ಉತ್ತರ ಅದೇ ಸಂಖ್ಯೆ ಇರ್ತದೆ. ಐದನ್ನು ಒಂದರಿಂದ ಭಾಗಿಸಿದಾಗ ಒಂದೆಷ್ಟ್ಲಿ ಐದು, ಐದ್ಲಿ ಅಲ್ವಾ? ಒಂದೆಷ್ಟ್ಲಿ ಮೈನಸ್ ಅರವತ್ತೇಳು ಮೈನಸ್ ಅರವತ್ತ ಏಳ್ಲಿ, ಹಾಗೆ ಒಂದೆಷ್ಟ್ಲಿ ಮೂವತ್ತೈದು ಮೂವತ್ತ ಐದ್ಲಿ. ಅಂದ್ರೆ ನೀವು ಯಾವುದೇ ಸಂಖ್ಯೆಯನ್ನ ಒಂದರಿಂದ ಭಾಗಿಸಿದಾಗ ಅದೇ ಸಂಖ್ಯೆ ಬರ್ತದೆ. ಅರ್ಥ ಆಯ್ತಾ? ಇದಿಷ್ಟು ಭಾಗಾಕಾರದ ಗುಣಧರ್ಮಗಳು ಮತ್ತೆ ಭಾಗಾಕಾರವನ್ನ ಹೇಗೆ ಮಾಡುವುದು ಅಂತ ಹೇಳಿ ಇವತ್ತಿನ ತರಗತಿಯಲ್ಲಿ ನಾವು ನೋಡಿದ್ದೇವೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇದು ಸಣ್ಣ ವಿಡಿಯೋ ಆಕ್ಚುಲಿ, ಯಾಕೆ ಹೇಳಿದ್ರೆ ಇದರ ಮುಂದುವರಿದ ಭಾಗ ಅಂದ್ರೆ ಅಭ್ಯಾಸ ಏನಿದೆ ಅದನ್ನ ಮುಂದಿನ ತರಗತಿಯಲ್ಲಿ ನೋಡುವ. ಆಯ್ತಾ? So thank you. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.